ಹಲೋ ಎವ್ರಿವನ್, ಪುನರ್ಮನನ ಹಾಳೆ ಹನ್ನೊಂದು, ಬೀಜಗಣಿತದ ಸಾಮಾನ್ಯೀಕರಣ. ಈ ಕೆಳಗಿನ ಕೋಷ್ಟಕದಲ್ಲಿ ಎಲ್ ವಿನ್ಯಾಸವನ್ನು ರಚಿಸಲು ಬೇಕಾಗುವ ಕಡ್ಡಿಗಳ ಸಂಖ್ಯೆ ಎಷ್ಟು? ಒಂದು ಎಲ್ ರಚಿಸಲು ನಮಗೆ ಎರಡು ಕಡ್ಡಿಗಳ ಅವಶ್ಯಕತೆ ಇದೆ. ಎರಡು ಎಲ್ಗಳನ್ನು ರಚಿಸಲು ನಮಗೆ ನಾಲ್ಕು ಕಡ್ಡಿಗಳ ಅವಶ್ಯಕತೆ ಇದೆ. ಮೂರು ಎಲ್ಗಳನ್ನು ರಚಿಸಲು ನಮಗೆ ಆರು ಕಡ್ಡಿಗಳ ಅವಶ್ಯಕತೆ ಇದೆ. ನಾಲ್ಕು ಎಲ್ಗಳನ್ನು ಬರೆಯಲು ನಮಗೆ ಎಂಟು ಕಡ್ಡಿಗಳ ಅವಶ್ಯಕತೆ ಇದೆ. ಇದನ್ನು ಉಪಯೋಗಿಸಿಕೊಂಡು ಸಾಮಾನ್ಯೀಕರಣ, ಜನರಲೈಸ್ಡ್ ಇಕ್ವೇಷನ್, ಸಾಮಾನ್ಯ ನಿಯಮ ಎನ್ ಇಂಟು ಟೂ, ಒಂದು ಕಡ್ ಒಂದು ಎಲ್ಲನ್ನು ಬರೆಯಲು ಒನ್ ಇಂಟು ಟು, ಎರಡು ಎಲ್ಲನ್ನು ಬರೆಯಲು two into two, two into two, ಮೂರು ಎಲ್ಲನ್ನು ಬರೆಯಲು ತ್ರೀ ಇಂಟು ಟು, ನಾಲ್ಕು ಎಲ್ಲನ್ನು ಬರೆಯಲು ಫೋರ್ ಇಂಟು ಟು, ಎಂಟು, ಹೀಗೆ ಟು ಎನ್ ಕಡ್ಡಿಗಳ ಅವಶ್ಯಕತೆ ಎಂದು ಬರೆದೆವು. ವಿವಿಧ ಅಳತೆಗಳುಳ್ಳ ಚೌಕಗಳನ್ನು ಕೊಡಲಾಗಿದೆ. ಟೂ ಇಂಟು ಟೂ ಸುತ್ತಳತೆ. ಇಲ್ಲಿ ಒಟ್ಟು ನಾಲ್ಕು ವರ್ಗಗಳನ್ನು ಕೊಟ್ಟಿದ್ದಾರೆ. ಫೋರ್ ಇಂಟು ತ್ರೀ ಸುತ್ತಳತೆ, ಪೆರಿಮೀಟರ್, ಪೆರಿಮೀಟರ್ ಇಲ್ಲಿ ಪೆರಿಮೀಟರ್ ಫೋರ್ ಇಂಟು ತ್ರೀ, ಇಲ್ಲಿ four into two, four into two ಮೊದಲನೆಯ ವರ್ಗದ ಸುತ್ತಳತೆ four into two eight centimetre, ಎರಡನೇ ವರ್ಗದ ಸುತ್ತಳತೆ four into three twelve centimetre, ಮೂರನೇ ವರ್ಗದ ಸುತ್ತಳತೆ ಫೋರ್ ಇಂಟು ಫೋರ್ ಸೆಂಟಿಮೀಟರ್. ಅದೇ ಥರನಾಗಿ ನಾಲ್ಕನೇ ವರ್ಗದ ಸುತ್ತಳತೆ ಫೋರ್ ಇಂಟು ಎನ್. ಸಾಮಾನ್ಯೀಕರಿಸಿದ equation four into N, four into N. ಇಲ್ಲಿ ಎನ್ ಬಾಹುಗಳ ಅಳತೆಯಾಗಿದೆ. ವಿಭಿನ್ನ ಉದ್ದ ಮತ್ತು ಅಗಲಗಳನ್ನು ಹೊಂದಿರುವ ಮೂರು ಆಯತಗಳ ಚಿತ್ರವನ್ನು ಬರೆಯಿರಿ. ಅವುಗಳ ಉದ್ದ ಮತ್ತು ಅಗಲಗಳನ್ನು ಅಳತೆ ಮಾಡಿ ಚರಾಕ್ಷರದ ಬಳಕೆಯೊಂದಿಗೆ ಆಯತದ ಸುತ್ತಳತೆ ನಿಯಮ ರೂಪಿಸಿ. ಚರಾಕ್ಷರದ ಬಳಕೆಯ ಅಗತ್ಯತೆಯ ಬಗ್ಗೆ ಸ್ನೇಹಿತರೊಂದಿಗೆ ಚರ್ಚಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ಮೂರು ಆಯತಗಳನ್ನು, ರೆಕ್ಟಾಂಗಲ್ ಅನ್ನು ಕೊಟ್ಟಿದ್ದಾರೆ. ಮೊದಲನೆಯ ಆಯತದ ಅಳತೆ ನಾಲ್ಕು ಒಂದು, ಉದ್ದ ಐದು, ಅಗಲ ಎರಡು ಸೆಂಟಿಮೀಟರ್. ಮೊದಲನೆಯದು ಟೂ ಇಂಟು ಲೆಂತ್, ಲೆಂತ್ ಎರಡು ಲೆಂತ್ ಎರಡು ಬ್ರೆಡ್ತ್ ಇದ್ದೇವೆ. ನಾಲ್ಕು ಐದು ಐದು ಹತ್ತು, ನಾಲ್ಕು ಹದಿನಾಲ್ಕು, ಮೂರು ಮೂರು ಆರು, ಆರು ಆರು ಹನ್ನೆರಡು, ಹನ್ನೆರಡು ಆರು ಹದಿನೆಂಟು. ಟೂ ಇಂಟು ಬ್ರಾಕೆಟ್ ಎರಡು ಎಲ್ ಪ್ಲಸ್ ಎರಡು ಬಿ ಇದ್ದೇವೆ. Two L plus two B, two L plus two B, ಎರಡು ಗುಂಡ್ಲೆ ಉದ್ದ ಎರಡು ಗುಂಡ್ಲೆ ಅಗಲ, ಇವುಗಳನ್ನು ಕೂಡಿಸಿದಾಗ ನಮಗೆ ಸುತ್ತಳತೆ ಬರುತ್ತದೆ. ಇಲ್ಲಿ ಒಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಬೀಜೋಕ್ತಿಯ ರೂಪದಲ್ಲಿ ಮತ್ತು ಬೀಜೋಕ್ತಿ ಮತ್ತು ಚರಾಕ್ಷರವನ್ನು ಬರೆಯಿರಿ ಎಂದಿದ್ದಾರೆ. ಪಿಯನ್ನು ಹತ್ತರಿಂದ ಗುಣಿಸಿದಾಗ, ಪಿಯನ್ನು ಹತ್ತರಿಂದ ಗುಣಿಸಿ ಗುಣಲಬ್ಧಕ್ಕೆ ಏಳನ್ನು ಸೇರಿಸಿ, ಟೆನ್ ಪಿ ಪ್ಲಸ್ ಸೆವೆನ್, ಇಲ್ಲಿ ಚರಾಕ್ಷರ ಪಿ. ಸುಮಳ ಎತ್ತರವು ಉಮಾಳ ಎತ್ತರಕ್ಕಿಂತ ಮೂರು ಅಡಿಗಳು ಕಡಿಮೆ ಇದೆ. ಉಮಾಳ ಎತ್ತರಕ್ಕಿಂತ ಮೂರು ಅಡಿ ಕಡಿಮೆ ಇದೆ.
ಇಲ್ಲಿ ಚರಾಕ್ಷರ ಎಸ್ ಮತ್ತು ಯು. ಒಂದು ಕಾರಿನ ಬೆಲೆಯು ಬೈಕ್ನ ಬೆಲೆಯ ಹನ್ನೆರಡು ಪಟ್ಟು ಇದೆ. ಕಾರಿನ ಬೆಲೆಯು ಬೈಕ್ನ ಬೆಲೆಯ ಹನ್ನೆರಡು ಪಟ್ಟು ಹೆಚ್ಚಿದೆ. ಕಾರಿನ ಬೆಲೆಯು ಬೈಕ್ನ ಬೆಲೆಗಿಂತ ಹನ್ನೆರಡು ಪಟ್ಟು ಹೆಚ್ಚಿದೆ. ಇಲ್ಲಿ ಚರಾಕ್ಷರಗಳು ಸಿ ಮತ್ತು ಬಿ ಆಗಿವೆ. ಅದೇ ಥರನಾಗಿ ಇಲ್ಲಿ ಕೊಟ್ಟಿರುವ ಬೀಜೋಕ್ತಿಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯಿರಿ. ಇಲ್ಲಿ ಕೊಟ್ಟಿರುವ ಬೀಜೋಕ್ತಿಗಳನ್ನು ಹೇಳಿಕೆಗಳ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಎಕ್ಸ್ನಿಂದ ಹದಿನಾಲ್ಕನ್ನು ಕಳೆಯೋಣ. ಹದಿನಾಲ್ಕನ್ನು ಎಕ್ಸ್ನಿಂದ ಕಳೆಯೋಣ. ಹದಿನಾಲ್ಕನ್ನು ಎಕ್ಸ್ನಿಂದ ಕಳೆದಾಗ ಎಕ್ಸ್ ಮೈನಸ್ ಫೋರ್ಟೀನ್ ದೊರಕುತ್ತದೆ. ಹದಿನಾಲ್ಕನ್ನು ಎಕ್ಸ್ನಿಂದ ಕಳೆಯಲಾಗಿದೆ. ಇಲ್ಲಿ ವೈ ಅನ್ನು ಎರಡರಿಂದ ಭಾಗಿಸಲಾಗಿದೆ. ವೈ ಅನ್ನು ಎರಡರಿಂದ ಭಾಗಿಸಲಾಗಿದೆ. ವೈ ಅನ್ನು ಎರಡರಿಂದ ಭಾಗಿಸಲಾಗಿದೆ. ಎ ಅನ್ನು ಎರಡರಿಂದ ಗುಣಿಸಿ ಒಂದನ್ನು ಕಳೆಯಲಾಗಿದೆ. ಎ ಅನ್ನು ಎರಡರಿಂದ ಗುಣಿಸಿ ಒಂದನ್ನು ಕಳೆಯಲಾಗಿದೆ. ಎ ಅನ್ನು ಎರಡರಿಂದ ಎರಡರಿಂದ ಗುಣಿಸಿ ಗುಣಿಸಿ ಬಂದ ಗುಣಿಸಿ ಒಂದನ್ನು ಕಳೆಯಲಾಗಿದೆ. ಒಂದು ಅನ್ನು ಕಳೆಯಲಾಗಿದೆ. ಹೀಗೆ ನಾವು ಹೇಳಿಕೆಯ ರೂಪದಲ್ಲಿ ಬರೆದೆವು. ಎ ಯನ್ನು ಮೈನಸ್ ಮೂರರಿಂದ ಗುಣಿಸಲಾಗಿದೆ. Minus three into A minus three into A. ಇದಕ್ಕೆ ಸರಿಯಾದ ಹೊಂದಿಕೆ ಎರಡು. ಸರಿಯಾದ ಹೊಂದಿಕೆ ಎರಡು. ಎ ಅನ್ನು ಮೂರರಿಂದ ಗುಣಿಸಿ ಬರುವ ಗುಣಲಬ್ಧಕ್ಕೆ ಮೂರನ್ನು ಕೂಡಲಾಗಿದೆ. Three A plus three three A plus three. A ಅನ್ನು ಮೂರರಿಂದ ಗುಣಿಸಲಾಗಿ ತ್ರೀ ಎ, ಅದಕ್ಕೆ ಮೂರನ್ನು ಕೂಡಿಸಲಾಗಿದೆ. ಎ ಯ ಮೂರರಷ್ಟಕ್ಕೆ ಮೂರನ್ನು ಮೈನಸ್ ಮೂರನ್ನು ಕೂಡಲಾಗಿದೆ. A three into A minus three three A minus three. ಇದಕ್ಕೆ ಸರಿಯಾದ ಹೊಂದಿಕೆ ಒಂದು. ಎ ಯನ್ನು ಮೂರರಿಂದ ಭಾಗಿಸಿ ಎ ಬೈ ತ್ರೀ ಭಾಗಲಬ್ಧವನ್ನು ಮೂರರಿಂದ ಕಳೆಯಲಾಗಿದೆ. A by three minus three. ಹೀಗೆ ನಾವು ಹೇಳಿಕೆಗಳನ್ನು ಬೀಜೋಕ್ತಿಗಳ ರೂಪದಲ್ಲಿ ಬರೆದೆವು. ಮುಂದಿನ ಹೇಳಿಕೆಗಳನ್ನು ಬೀಜೋಕ್ತಿಗಳ ರೂಪದಲ್ಲಿ ಬರೆಯಿರಿ. ಒಂದು ಸಂಖ್ಯೆ ಮತ್ತು ಎಂಟರ ಗುಣಲಬ್ಧ X into eight X into eight ಗುಣಲಬ್ಧ ನಲವತ್ತು ಆಗುತ್ತದೆ. ಒಂದು ಸಂಖ್ಯೆಯನ್ನು ಎಂಟರಿಂದ ಹೆಚ್ಚಿಸಿದಾಗ ಎಕ್ಸ್ ಪ್ಲಸ್ ಏಟ್ ಎಕ್ಸ್ ಎಂಟರಿಂದ ಹೆಚ್ಚಿಸಿದಾಗ ನಲವತ್ತು ಆಗುತ್ತದೆ. X plus eight is equal to forty. ಒಂದು ಸಂಖ್ಯೆಯನ್ನು ಎಂಟರಷ್ಟರಿಂದ ಒಂದು ಸಂಖ್ಯೆ ಎಂಟರಷ್ಟಿಂದ ಎಕ್ಸ್ ಇಂಟು ಏಟ್ ಎಂಟನ್ನು ಕಡಿಮೆಗೊಳಿಸಿದಾಗ minus eight is equal to forty ಆಗುತ್ತದೆ ಎಂದು ಹೇಳಿದ್ದಾರೆ. Eight X minus eight is equal to forty. ಒಂದು ಆಯತಾಕಾರದ ಕೋಣೆಯ ಅಗಲ ಎಕ್ಸ್ ಮೀಟರ್ ಆಗಿದೆ. ಕೋಣೆಯ ಉದ್ದವು ಅಗಲದ ನಾಲ್ಕರಷ್ಟಕ್ಕಿಂತ ಮೂರು ಮೀಟರ್ ಹೆಚ್ಚಾಗಿದ್ದರೆ ಕೋಣೆಯ ಅಗಲವೆಷ್ಟು? ಅಗಲ X X metre X unit ಆಗಿರಲಿ. ಅದರ ಉದ್ದ ಉದ್ದವು ನಾಲ್ಕರಷ್ಟಕ್ಕಿಂತ ಅದರ ಅಗಲಕ್ಕಿಂತ ನಾಲ್ಕರಷ್ಟಕ್ಕಿಂತ ಮೂರು ಮೀಟರ್ ಹೆಚ್ಚಾಗಿದೆ. Four X plus three four X plus three ಆಗಿದೆ. ಹಾಗಾದರೆ ಆ ಕೋಣೆಯ ಅಗಲವೆಷ್ಟು? ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಎಂದು ಹೇಳಿದ ಹಾಗಾಯಿತು. Find X value. ಈ ಆಯತದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ.
ಹೀಗೆ ನಾವು ಬೀಜೋಕ್ತಿಗಳ ಮೂಲಕ ಎಕ್ಸ್ನ ಬೆಲೆ ಎಷ್ಟು, ಹೀಗೆ ನಾವು ಬೀಜೋಕ್ತಿಗಳ ಸಹಾಯದಿಂದ ಎಕ್ಸ್ನ ಬೆಲೆಯನ್ನು, ಅಗಲದ ಬೆಲೆಯನ್ನು ಮತ್ತು ಉದ್ದದ ಬೆಲೆಯನ್ನು ಕೂಡ ಕಂಡುಹಿಡಿಯಬಹುದು. ಧನ್ಯವಾದ.